ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನಾನು ಆ ಚೌಕಟ್ಟಿನ ಬಗ್ಗೆ ಏನೊಂದನ್ನೂ ಮಾಡದೆ ಸುಮ್ಮನೆ ಆ ಚೌಕಟ್ಟಿನ ಕಡೆ ನೋಡುತ್ತಿದ್ದರೆ ಆಗ ನನಗೇನಾಗುತ್ತದೆ? ಮನಸ್ಸು ಎಂಬುದೇ ಆ ಚೌಕಟ್ಟು, ಆ ನಮೂನೆ ಎಂಬ ಸಂಗತಿ ನನಗೆ ಗೋಚರವಾಗುತ್ತದೆ. ತಾನೇ ತನಗಾಗಿ ಸೃಷ್ಟಿಸಿರುವ ಆ ಅಭ್ಯಾಸದ ನಮೂನೆಯಲ್ಲಿ ಮನಸ್ಸು ವಾಸಿಸುತ್ತಿದೆ ಎಂಬ ಸಂಗತಿ ನನಗೆ ಗೋಚರವಾಗುತ್ತದೆ. ಆದ್ದರಿಂದ ಮನಸ್ಸು ಎಂಬುದೇ ಭಯ. ಮನಸ್ಸು ಯಾವ ಕ್ರಿಯೆಯನ್ನು ಮಾಡಿದರೂ ಅದು ಒಂದು ಹಳೆಯ ನಮೂನೆಯನ್ನು ಬಲಪಡಿಸುತ್ತದೆ ಅಥವಾ ಒಂದು ಹೊಸ ನಮೂನೆಯನ್ನು ಸೃಷ್ಟಿಸುತ್ತದೆ. ಇದರ ಅರ್ಥವೇನೆಂದರೆ, ಮನಸ್ಸು ತಾನು ಭಯದಿಂದ ಮುಕ್ತವಾಗಲು ಏನನ್ನು ಮಾಡಿದರೂ ಅದು ಭಯಕ್ಕೆ ಕಾರಣವಾಗುತ್ತದೆ.